So ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ಈ ವಿಡಿಯೋ ಎಂಡ್ವರೆಗೂ ನೋಡಿ ಗೊತ್ತಾಗುತ್ತೆ. ನಾನು
ಕಲ್ಲಂಗಡಿ.
ಕಲ್ಲಂಗಡಿ ಸ್ಟೋರಿ ಇದು. Hi, welcome back to my YouTube channel at Sush Akshay. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು, ಯಾಕೆಂದರೆ ನಾನು ನನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ಈ ವಿಡಿಯೋ ಎಂಡ್ವರೆಗೂ ನೋಡಿ ಗೊತ್ತಾಗುತ್ತೆ. ನಾನು ಮತ್ತೆ ನಮ್ಮ ಹಸ್ಬೆಂಡ್ ಇಬ್ರು ಹೋಗ್ತಾ ಇದೀವಿ. ಈಗ ಕಡೂರ್, ಜಸ್ಟ್ ಕಡೂರ್ ಬಿಟ್ವಿ, ಇನ್ನೇನು ಒಂದು ಹತ್ತು ನಿಮಿಷ ಹೋಗ್ತೀವಿ. ಓಕೆ, ಬನ್ನಿ.
ಅಮೃತಬಿಂದು ಬರಿ ಬಿಂಕಾನೆ ಅವಳ ಉಡುಗೆ,
ಯಾರದು?
ಅವಳ ಒಲವನಗೆ, ಅವಳ ಮುಗಸಿರಿಗೆ.
ಆ ಯಾರದು? ಯಾರದು ಅವಳ ಅಂದ್ರೆ?
ಅವಳ ಅಂದ್ರೆ ಅವಳ, ಇವಳ ಅಂದ್ರೆ ಇವಳ, ಅವಳ ಅವಳ, ಇವಳು ಇವಳ.
ಸಾಂಗ್ ಅಷ್ಟು ಚೆನ್ನಾಗಿ ಹೇಳ್ತಾ ಇದ್ದೀರಲ್ಲ, ಅದಕ್ಕೆ ಫೀಲಿಂಗ್ ಅಲ್ಲಿ.
ಹಾ, ಸುದೀಪಣ್ಣ ಸುದೀಪಣ್ಣನೇ ಹುಡುಗಿ ಬಗ್ಗೆ ಮಾತಾಡ್ತಿರೋದು.
ಯಾರದು? ಇನ್ನೇನು ಬಾಣಾವರ ಎಂಟ್ರೆನ್ಸ್ ಆದ್ವಿ.
ಊರ ಹೆಸರು ಹೇಳು.
ಬಾಣಾವರ ಯಾಕೆ ನಿಮಗೆ ಗೊತ್ತಿಲ್ವಾ ನಮ್ಮೂರ ಹೆಸರು?
ನನಗೆ ಗೊತ್ತೈತೆ, ನೋಡ್ತಿರೋರಿಗೆ ಗೊತ್ತಾಗ್ಬೇಕಲ್ಲ.
ಹುಡುಗಿ ನೋಡಕ್ ಬಂದಾಗ ಯಾವ ಊರಿಗೆ ಹೋಗಿದ್ರಿ ಸರ್? ಮತ್ತೆ
ನನಗೆ ಗೊತ್ತು, ನೋಡೋರಿಗೆ ಗೊತ್ತಾಗ್ಬೇಕಲ್ಲ ಯಾವ್ದು ನಿಮ್ಮ ಊರು ಅಂತ.
ಬಾಣಾವರ
ಅದನ್ನೇ ಹೇಳು ಅಂದಿದ್ದು. ಬಾಸ್, the boss. ಮನೆ ಹತ್ರನೇ ಎಲ್ಲಿಗೆ?
ಮನೆ ಹತ್ರ ಅಂಗಡಿ ಹತ್ರ ಹೋಗ್ರಿ, ಬಾಗ್ಲು ತೆಗ್ದಿದ್ಯಾ ನೋಡೋಣ.
ಮತ್ತೆ ತಿರ್ಸಕ್ಕಾಗಲ್ಲ ಗಾಡಿ ನಾನು,
ಹಂಗೆ ಆ ಕಡೆ ಕ್ರಾಸ್ ಮಾಡ್ಕೋಬೋದು ಬರ್ರಿ,
ಆಗಲ್ಲ.
ಆಗುತ್ತೆ.
ನಾವು ಬಾಣಾವರಕ್ಕೆ ಏನಕ್ಕೆ ಬಂದಿದ್ದು ಅಂದ್ರೆ ನಮ್ಮ ಅಪ್ಪ ಅಮ್ಮಂದು ಆನಿವರ್ಸರಿ ಇತ್ತು, ಸೊ ಹಾಗಾಗಿ ಬಂದ್ವಿ. ಕೇಕ್ ಎಲ್ಲ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡ್ತಾ ಇಲ್ಲ, ಯಾಕಂದ್ರೆ ಆ, ಬೇಡ ಸುಮ್ಮನೆ ಏನಕ್ಕೆ ಅವೆಲ್ಲ ಅಂತ. ಹಾಗಾಗಿ ಸುಮ್ಮನೆ ಗಿಫ್ಟ್ ಕೊಡ್ತಾ ಇದ್ದೀನಿ. ಸಿಂಪಲ್ ಆಗಿರೋ ಒಂದು ಗಿಫ್ಟ್. ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಹ್ಯಾಪಿ ಆನಿವರ್ಸರಿ ನನ್ನ ಕಡೆಯಿಂದ, ನನ್ನ ಗಂಡನ ಕಡೆಯಿಂದ, ಆಮೇಲೆ ನಮ್ಮ ಅತ್ತೆ ಮಾವನ ಕಡೆಯಿಂದ ಅಲ್ವೇನ್ರಿ? ಓಪನ್ ಮಾಡ್ರಿ.
ವರ್ಕ್ ಮಾಡಿಸ್ಬೇಕು ತಾನೆ, ಮಾಡಿಸ್ಕೊಡ್ಬೇಕು ತಾನೆ ನೀನು? ಅದನ್ನ ಐನೂರು ರೂಪಾಯಿ ದುಡ್ಡು ಉಳಿಯೋದು ನಿನಗೆ. ಅಲ್ಲಿ ವರ್ಕೆ ದುಡ್ಡು ಕೊಡ್ಬೇಕು ಗೊತ್ತಾ ಅಲ್ಲಿ?
ಏ ನೋಡ್ದ ನೋಡಿದ್ ನೋಡ್ದೇನ್ರಿ? ಬ್ಲೌಸ್ ಹೊಲ್ಸ್ಕೊಡ್ತೀನಿ ಇರು.
ಹೊಲ್ದು ಕೊಡು.
ಎಬ್ಕೊಂತೀಯ?
ಮ್ಯಾಚಿಂಗ್ ಮ್ಯಾಚಿಂಗ್ ಚೆನ್ನಾಗ್ ಕಾಣ್ತೈತಲ್ವೇನ್ರಿ?
ಹೋಗೋಣ ಬರೋಣ, ಹೋಗೋಣ ಇಬ್ರು. ಒಂದ್ಸರಿ ಹೋಗ್ರಿ, ಇಲ್ಲ ಹೋಗ್ರಿ.
ಮ್ಯಾಚಿಂಗ್ ಮಾಡ್ತಾನೆ. ಇದು ಇದು ಮಾಡು,
ಒಂದ್ ಫೋಟೋ ತೆಗಿ.
ಏಯ್ ಮಾಡ.
ಇದು ಮಾಡುತ್ತನು. ಏ ಹಂಗಲ್ಲ ಏ ಕಣೋ, ಹಂಗಲ್ಲ, ಏ ಹಂಗಲ್ಲ.
ಅದು ಕರೆಕ್ಟ್ ಅದು.
ಆ, ಓ ಚೆನ್ನಾಗ್ ಕಾಣ್ತೈತೆ. ಮ್ಯಾಚಿಂಗ್ ಮ್ಯಾಚಿಂಗ್ ಅದು.
ಫೋಟೋ ತೆಗಿತೀಯಾ?
ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಅತ್ತೆ ಮಾವ. ಫೋಟೋ ತೆಗ್ಬಿಡಿ.
ಅಲ್ಲಿ ಕೇಳೋದು.
ಸ್ಟೆಪ್ ಆಗಿ ನಿಂತೈತಪ್ಪ.
ಓಪನ್ ಓಪನ್ ಓಪನ್.
ಓಯ್ ಬಿತ್ತು.
ನೀ ಸೈಡ್ ಬಾಪ ನೀನು, ಅವ್ರಿಬ್ರು ಓಪನ್ ಮಾಡ್ಲಿ.
ಮಾಡಿ ಓಪನ್ ಮಾಡ್ಕೊಡ್ತೀನಿ. ಓಪನ್ ಮಾಡಲ್ಲ, ಸುಮ್ನೆ ಹಿಂಗೆ ನಿಂತಿರುತ್ತೆ ನೋಡ್ಕೊಂಡು, ಏನು ಓಪನ್ ಮಾಡಲ್ಲ.
ಓ, ಸುಧಮ್ಮಂತರ ಡ್ರೆಸ್ ಚೆನ್ನಾಗೈತೆ.
ನೀವು ಹಾಕೊಳ್ಳೇಬೇಕು, ಪ್ಯಾಂಟು ಟೈಟ್ ಆಯ್ತು ಅಂತ ಎಸೆದ್ರೆ ಅಷ್ಟೇ.
ಇಲ್ಲ ಇಲ್ಲ, ಹಾಕೊಳ್ತೀನಿ, ಈ ತರ ಡ್ರೆಸ್ ಹಾಕೊಳ್ತೀನಿ.
ನಾನೇ ಸೆಲೆಕ್ಷನ್ ಮಾಡಿದ್ದು, ಚೆನ್ನಾಗಿದೆ.
ಇದ್ ತೆಗಿ ಮಿತು, ತೆಗಿಯೋ ಇದು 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 ಟ್ಯಾಗ್
ಇದು ಆಗುತ್ತೆ, ಆಗುತ್ತೆ. ಇದು
ಬಾ ಆ ಕಡೆ.
ನೀನು ಹೋಗು.
ಹಾಕೊಳ್ಬೇಕಾದ್ರೆ ತೆಗಿ.
ಅಲ್ಲಿ ವಿಡಿಯೋ ಬರ್ಬೇಕು.
ಇದು ಈ ಡ್ರೆಸ್ ಹಾಕೊಳ್ಳೋಣ ಈಗ ಸೇರ್ಸಿ ನೋಡಿ.
ಬೇಡ, ಇನ್ನೊಂದ್ಸರಿ ಹಾಕೊಳ್ಳೋಣ.
ಓಯ್, ಸಿ- ಅದು ಆರೆಂಜ್ ಕಲರ್.
ಅದು ಬ- ದೊಡ್ಡದಾಗುತ್ತೆ ಅಂದ್ರು, ಅದಕ್ಕೆ ಈ ಕಲರ್
ಹೌದಾ?
ಚೆನ್ನಾಗೈತೆ, ಸಖತ್ತೈತೆ.
ಈ ಕಲರ್ ಚೆನ್ನಾಗಿದೆ.
ಚೆನ್ನಾಗಿದೆ. ಹ್ಮ್.
ಆ, ನಾವು ಅದಾಗ ತೆಗ್ದಿರ್ಲಿಲ್ಲ ಅಲ್ಲ.
ನಂಗೆ ಪ್ಯಾಂಟ್ ಸಖತ್ ಇಷ್ಟ ಆಯ್ತು, ಎಷ್ಟು ಸಾಫ್ಟ್ ಇದೆ ನೋಡಿ.
ಪ್ಯಾಂಟ್ ಸಖತ್ತೈತೆ.
ಹೌದಲ್ಲ?
ಸ್ಯಾರಿ
ಹ್ಮ್.
ಚೆನ್ನಾಗಿದೆ ಅಲ್ಲ?
ತುಂಬಾ ಇಷ್ಟ ಆಯ್ತು ನನಗೆ ಟಾಪು. ಪ್ಯಾಂಟ್ ತುಂಬಾ ಇಷ್ಟ ಆಯ್ತು, ಪ್ಯಾಂಟ್ ಸಖತ್ತೈತೆ.
ಆಗುತ್ತೋ ಇಲ್ವೋ.
ಈಗ ಹಾಕೊಂಡು ನೋಡ್ತೀನಿ, ಹಾಕಂತೀನಿ.
ಬೇಡ, ಈಗ ಬಂದ್ಮೇಲೆ ಹಾಕಂತೀನಿ.
ಹಾಕ್
ಏ ಬಂದ್ಮೇಲೆ ಹಾಕೊಂಡು ಬಾ, ಎಕ್ಸ್ಚೇಂಜ್ ಮಾಡ್ರೆ ಆಗುತ್ತೆ ಆಮೇಲೆ. ಆಗಿಲ್ಲ ಪ್ಯಾಂಟು ಅಂತ.
ಹ್ಮ್.
ಆಗುತ್ತೆ.
ಎಕ್ಸ್ಚೇಂಜ್ ಎಲ್ಲ ಮಾಡಂಗಿಲ್ಲ, ಹೆಂಗಿದ್ರು ಇಟ್ಕೋಬೇಕು, ಚೆನ್ನಾಗೈತೆ.
ಬರೀ.
ನಾನು ಇಷ್ಟಪಟ್ಟು ಫಸ್ಟ್ ಟೈಮ್ ಕೊಡ್ಸಿರೋದು.
ಇವಾಗ ಆ, ಮುಗೀತು, ಊಟ ಮಾಡಕ್ ಹೋಗ್ತೀವಿ. ಎಲ್ಲಿಗೆ ಹೋಗೋದು ಊಟ ಮಾಡಕ್ಕೆ?
ಗ್ರೂಪ್ ಫೋಟೋ ಹಾಕುವ, ಸೆಲ್ಫಿ ಕರೆಂಗ.
ಓಕೆ, ಒಂದು ಫೋಟೋ ತಕೊಳ್ಳೋಣ ಬರ್ರಿ, group photo. So outside ಹೋಗ್ತಾ ಇದ್ದೀವಿ ಊಟಕ್ಕೆ, ಮನೇಲಿ ಏನು ಮಾಡಿಲ್ಲ ಅಲ್ವಾ ಅಪ್ಪ?
ಮನೇಲಿ ಮಾಡಿ
ಯಾರ್ದಿವತ್ತು ಪಾರ್ಟಿ?
ಅಪ್ಪ ಅಮ್ಮಂದೆ.
ಮನೇಲಿ ಮಾಡಿ ನಾಯಿ ಥರ ತಿಂದಿ
ಆನಿವರ್ಸರಿ ಅಲ್ವಾ?
ಯಾರ್ದು ಪಾರ್ಟಿ?
ಮಗುಂದು, ಮಗಳದ್ದು, ಮಗ ಮಗಳು ಇಬ್ರು ಸೇರಿ.
ಹೆಂಗ್ ಟ್ವಿಸ್ಟ್ ಕೊಟ್ಬಿಟ್ರು ನೋಡು.
ಹೋಗೋಣ.
ಇಷ್ಟು ಸುತ್ತ ಪಬ್ಲಿಕ್ ಮಾಡಿರೋದು ಏನಕ್ಕೆ ಅಕ್ಷಯ್?
ಹೋಗೋಣ. ಬನ್ನಿ ಹೋಗೋಣ.
ಇಷ್ಟು ಸುತ್ತ.
ಅಪ್ಪ.
ಇಂತ ಇಂತ ಕ್ವಶನ್ ಕೇಳ್ಬೇಕು ಕೇಳಿದ್ರೆ.
ಅಪ್ಪ, ಇಪ್ಪತ್ತೆಂಟು ವರ್ಷ, ಎಷ್ಟು ವರ್ಷ ಆಯ್ತು ಮದ್ವೆ ಆಗಿ?
ಇಪ್ಪತ್ತಾರು.
ಇಪ್ಪತ್ತೆಂಟು.
ಇಪ್ಪತ್ತೆಂಟು, ಇಪ್ಪತ್ತೇಳು, ಇಪ್ಪತ್ತೆಂಟು.
ಮತ್ತೆ
ಇಪ್ಪತ್ತೆಂಟು ವರ್ಷ. ಇಷ್ಟ್ರಲ್ಲಿ ಅಮ್ಮಂಗೆ ಏನ್ ಇಷ್ಟ? ಏನ್ ಇಷ್ಟ ತಿನ್ನೋದ್ರಲ್ಲಿ?
ತಿನ್ನೋದ್ರಲ್ಲಿ ತಿನ್ನೋದ್ರಲ್ಲಿ
ಏನ್ ಇಷ್ಟ?
ಇಲ್ಲಿ
ವೆಜ್ಜಲ್ಲಿ ನಾನು
ಹೇಳ್ಬಾರ್ದು ನೀನ್, ಸುಮ್ನಿರಮ್ಮ. ಏನ್ ಇಷ್ಟ ಅಪ್ಪ?
ಇಡ್ಲಿ ವಡೆ, ಮಸಾಲೆ ದೋಸೆ,
ಹಾ.
ಹಾ.
ಹಾ, ತಂದ್ಕೊಟ್ಟಿ ತಂದ್ಕೊಟ್ಟಿನೇ ಮಾಡ್ಬಿಟ್ಟೆ, ಇಪ್ಪತ್ತೆಂಟು ವರ್ಷ ಕಳೆದ್ಬಿಟ್ಟೆ.
ಹಾಂ, ಇಲ್ಲಾಂದ್ರೆ ಬಿಸಿ ಪೂರಿ.
ಬಿಸಿ ಬಿಸಿ ಪೂರಿ.
ಚಿಕನ್ ಅಲ್ಲಿ ಚಿಕನ್ ಅಲ್ಲಿ ಜಾಸ್ತಿ ಯಾವ್ದಿಷ್ಟ?
ಚಿಕನ್.
ಆಮೇಲೆ ಚಿಕನ್ ತಿನ್ನಲ್ಲ.
ಅಯ್ಯೋ, ಮುಟ್ಟೋದೇ ಇಲ್ಲ.
ಮಾಮೂಲಿ ಮನೆಗೆ.
ಅಮ್ಮಂಗೆ ಏನ್ ಹೆಂಗೆ ನೋಡಕ್ ಹೋಗಿದ್ ನೀನು?
ಕಲ್ಲಂಗಡಿ, ಕಲ್ಲಂಗಡಿ.
ಕಲ್ಲಂಗಡಿ ಸ್ಟೋರಿ ಇದು.
ಹ್ಞೂ.
ವಾ.
ಕಲ್ಲಂಗಡಿ, ಕಲ್ಲಂಗಡಿ ಲೋಡ್ ಹೋಗಿ
ಅಕ್ಕ, ಅಮ್ಮ ಕೇಳಿ ಇವಾಗ.
ಹಾ.
ಕಲ್ಲಂಗಡಿ ಅವ್ರ ಮನೆಗೆ ಹಾಕಿ.
ಹಾ, ಹಂಗೆ ಹುಡ್ಗಿನ ಎತ್ತಕೊಂಡ್ ಬಂದೆ.
ಹ್ಞೂ.
ಇದೇ ಹುಡ್ಗಿ ಬೇಕು ಅಂತ ಮದ್ವೆ ಆದೆ ಅಲ್ವಾ?
ಇನ್ನು ಅವರು ಇರಲಿಲ್ಲ, ಹುಡುಗಿ ಇರಲಿಲ್ಲ.
ಅಯ್ಯೋ, ಚಳಿ ಆಯ್ತಿದೆ ನಂಗೆ.
ಹೌದಾ? ಅಮ್ಮ, ಅಪ್ಪಂಗೆ ಏನ್ ಇಷ್ಟ ತಿನ್ನೋದ್ರಲ್ಲಿ?
ನಿಮ್ಮ ಅಪ್ಪಂಗೆ ಚರ್ಮುರಿ ಬೋಂಡ.
ಹಾ.
ಅದು ಏನೇನ್ ಕುರುಕ್ಲು ತಿಂಡಿರುತ್ತೆ ಎಲ್ಲ ಇಷ್ಟ, ಅನ್ನ ಸಾಂಬಾರ್ ಬಿಟ್ಟು.
ಅಯ್ಯೋ, ಅಪ್ಪಂಗೆ ಇಡ್ಲಿ ವಡೆ ಇಷ್ಟ.
ಅದೆಲ್ಲ
ಅದೇ ಗೊತ್ತಿಲ್ಲ ನಿಂಗೆ.
ಯಾವ್ದು ಬೇಡ. ಬಟಾಣಿ, ಇಡ್ಲಿ ವಡೆ.
ಅದೆಲ್ಲ ನಿಮ್ಮ ಇಷ್ಟ, ನಿಮ್ಮಿಷ್ಟ ಹೇಳ್ತಿದ್ದೀರ, ಅಪ್ಪನ ಇಷ್ಟ ಇಲ್ಲ ಅದು.
ಅದೇ ಎಲ್ಲ ನಿನ್ನಿಷ್ಟ, ನೀನ್ ಹೇಳ್ತಿದ್ದೆ.
ಅಪ್ಪಂದು.
ಅಪ್ಪಂಗೆ ಇಡ್ಲಿ ಇದ್ರೆ ಸಾಕು, ಇನ್ನೇನು ಬೇಡ ಅಲ್ವಾ ಅಪ್ಪ?
ಹ್ಮ್ ಏನ್ ಬೇಡ, ಮೂರೊತ್ತು ಇಡ್ಲಿ.
ನೋಡಿ, ಎಷ್ಟು ಇಪ್ಪತ್ತೆಂಟು ವರ್ಷದಿಂದ ಅದೇನ್ ಅರ್ಥ ಮಾಡ್ಕೊಂಡಾಯ್ತು?
ಡೈಲಿ ಕೊಟ್ರು ತಿನ್ನುತ್ತೆ.
ಏನು ಇಲ್ಲ.
ಏನೂ ಇಲ್ಲ, ಸುಮ್ನೆ ಇದೀನಿ ಅಷ್ಟೇ ಜೊತೆಗೆ.
ಅಷ್ಟೇ, ಸುಮ್ನೆ ಜೊತೆ ಕಿತ್ತಾಡ್ಕೊಂಡಿದ್ದೀರಾ.
ಅವ್ರು ಜಗಳ ಆಡ್ತಾರೆ, ನಾನು ಸುಮ್ನೆ ಇರ್ತೀನಿ, ಎದುರು ತಕೊಳಲ್ಲ.
ನಿಮ್ಮನ್ ನೋಡ್ ನಾವು ಇವಾಗ ನಾನು ನನ್ ಗಂಡ, ನಾನು ಮತ್ತೆ ನನ್ ಗಂಡ, ಆಮೇಲೆ ಮಿಥುನ, ಮಿಥುನನ ಹೆಂಡ್ತಿ ಕಲಿತಾರೆ.
ಆದ್ರೆ ಅವನೇ ಎ ಸಿ ಅನ್ಕರ್ಲೆ ಕೂಲ, ಎ ಸಿ ಅನ್ಕರ್ಲೆ. ಏ, ಪ್ರಾಯನೇ ಬಂದಿಲ್ಲ ನಿಮ್ಮ ಅಪ್ಪಂಗ್, ಗುಳ್ಳೆನೇ ಆಗಿಲ್ಲ.
ನೀವಂತೂ ಫುಲ್ ಫಸ್ಟ್ ಅಂದ್ರೆ ಇದನ್ ಸೇದಿದ್ರೆ ಬರ್ತಿತ್ತೆ ಅಪ್ಪ ಸೇದಲ್ಲ.
ಹ್ಞೂ, ನಾನು ಫಸ್ಟ್ ಟೈಮ್.
ಓಕೆ, ಆರ್ಡರ್ ಮಾಡಿದೀವಿ, ಇನ್ನ ಬಂದಿಲ್ಲ.
ಪ್ಲಾಸ್ಟಿಕ್ ತಾನೇ ಹೇಳಿದ್ದಣ್ಣ ಇದು ನಾವು. ಮತ್ತೆ
ಲಾಸ್ಟ್ ಯಾರು ತಿಂತಾರೆ ಇದು?
ಸರ್ ಮಾಡಮ್ಮ ನೀವೇ.
ಮಾಡ್ಕೊಳ್ರಿ ಅಲ್ಲಲ್ಲೇ.
ಸ್ನ್ಯಾಪ್.
ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. Okay friends, bye, good night.